ಸರ್, ಇನ್ನು ಒಂದು ಅಂದರೆ ನೀವು ಎಮ್ ಜಿ ರೋಡಲ್ಲಿ ಒಂದು ಮೇಕಿಂಗ್ ಮಾಡ್ತಾಯಿದ್ರಿ, ಅಲ್ಲಿ ನಿಮ್ಮ ನಮಗೆ ಅಂದರೆ ನಾವೆಲ್ಲ ಬಂದಿದ್ವಿ ಆವಾಗ ಅಲ್ಲಿದ್ದು ಪರಿಸ್ಥಿತಿನ ನೀವು ಹೇಳ್ತಾ ಇದ್ರಿ.
ಹೌದೌದೌದು.
ಅಂದು ಯಾ ಅಲ್ಲೇ ಶೂಟ್ ಮಾಡಿದ್ದು ಪರ್ಟಿಕ್ಯುಲರ್
ಆ ಇದರಲ್ಲಿ ನಮ್ಮ ಊರ್ವಶಿ ಥಿಯೇಟ್ರ್ ಹಿಂದಗಡೆ ಕತೆ ಅಲ್ಲಿ ನಡೆಯುತ್ತಪ್ಪ.
ಊರ್ವಶಿ ಥಿಯೇಟ್ರಿಗೆ.
ಅಂದರೆ ಬ್ಯಾಂಗ್ಳೂರಲ್ಲಿ ಎಷ್ಟೆಷ್ಟು ಬಡಸ್ತನ ಇದೆಯೋ ಆ ಬಡಸ್ತನವೆಲ್ಲವನ್ನು ರೆಪ್ರೆಸೆಂಟ್ ಮಾಡುವಂಥ ಒಂದು ಕತೆ, ಬಡವರ ಮಕ್ಕಳ ಕತೆ. ಅಲ್ಲಿ ಅದೊಂದು ಏರಿಯಾ ಚೂಸ್ ಮಾಡ್ಕೊಂಡ್ವಿ, ಈ ಏರಿಯಾ ಚೆನ್ನಾಗಿದೆ, ಇಲ್ಲಿ ಶೂಟ್ ಮಾಡೋಣ, ರಾ ಇದೆ ಅಂತ.
ಸರ್, ನನಗೊಂದು ಮಾಹಿತಿ ಇದೆ, ನಿಜನ ಸುಳ್ಳು ಗೊತ್ತಿಲ್ಲ, ಭೀಮಾ ನಾರ್ತ್ ಕರ್ನಾಟಕದ ಒಬ್ಬ ಗ್ಯಾಂಗ್ ಲೀಡರ್ ಕತೆ ಅಂತ ಕೇಳ್ಪಟ್ಟಿದ್ದೀನಿ.
ಏನಪ್ಪ? ಹಾಂ ಅಮ್ಮ, ಈಗ ಎಲ್ಲ ಈಗ ಪ್ರತಿ ಇಂಟರ್ವ್ಯೂಲೂ ಸರ್ ಹಂಗ ಹಿಂಗ ಹಂಗಂತೆ ಹಿಂಗಂತೆ ಅಂದಾಗ ನಿಮ್ಮ ಊಹೆ ಊಹೆಗೆ ನಾವು ಸಲ್ಯೂಟ್ ಹೊಡೆದು ಬಿಟ್ಬಿಡ್ಬೇಕು. <laughs> ಅದು ನಿಮ್ಮ ಫೀಲಿಂಗ್ಸು. ಸೊ ಹಾಗಾಗಿ ನಿಮ್ಗೊಂದು ಸಲ್ಯೂಟ್ ಸರ್, ಸಿನಿಮಾ ನೋಡಿ ಅಂತ ಹೇಳ್ಬೇಕಷ್ಟೇ ನಾವು.
ಅಂದರೆ ಹಿಂಗೆ ರಿಸರ್ಚ್ ಮಾಡಬೇಕಾದ್ರೆ ಒಬ್ರು ಹೇಳಿದ್ರು ಕೂಡ, ಸೊ ಅದಕ್ಕೆ ನಿಮ್ಗೆ ಈ ಪ್ರಶ್ನೆ ಕೇಳಿ.
ಹಾಂ ಹಾಂ ಇಲ್ಲಮ್ಮ, ನೀವು ನೋಡಿ ಸಿನಿಮಾ ನೋಡಿ, ಇರ್ಬೋದು ಇಲ್ಲದೇ ಇರ್ಬೋದು. <laughs> ಈ ಕುತೂಹಲಗಳೇ ನಮ್ಮನ್ನು ಕರ್ಕೊಂಬರೋದು ಥಿಯೇಟ್ರಿಗೆ.
ಸರ್, ಸುದ್ದಿ ಗಾಳಿ ಸುದ್ದಿಗಳು ತುಂಬ ಇತ್ತು ಇರುತ್ತೆ, ಆದರೆ ಸುದ್ದಿನೇ ನಿಜ ಆದಾಗ ಏನು ಏನು ಅನಿಸುತ್ತೆ ನಿಮ್ಗೆ?
ಹಾಂ, ಯಾವ ಸುದ್ದಿ ಬಗ್ಗೆ ನೀವು ಹೇಳ್ತಾ ಇದ್ದೀರಾ?
ಇವಾಗ ಹೇಳಿದ್ರು ಸರ್, ಇದ್ದರೂ ಇರ್ಬೋದು ಇಲ್ಲದೇನೂ ಇರ್ಬೋದು ಅಂತ.
ಹೌದಲ್ವಾ? ಯಾವಾಗಲೂ ಮನುಷ್ಯನಿಗೆ ಮನುಷ್ಯ ಇರೋದೇ ಡೌಟ್ಗೆ ಬದುಕ್ತಾ ಇರ್ತಾನೆ ಅಲ್ವಪ್ಪ? ಇದ್ರೂ ಇರ್ಬೋದು, ಇಲ್ಲದೇನೂ ಇರ್ಬೋದು, ಅಷ್ಟೇ ಅದು. <laughs>
ಸರ್, ಇದರಲ್ಲಿ ಏನಾದರೂ ಗೆಸ್ಟ್ ರೋಲು ಯಾರನ್ನ ಸ್ಟಾರ್ ಮತ್ತೆ ಏನೋ ಬರ್ಬೋದಾ? ಹೋದ್ಸತಿ ಒಬ್ಬರು ಡಾಲಿ ಅವರಿದ್ದರು, ಆ ಥರದ್ದೇನಾದರೂ? ಈಗ ಆಲ್ರೆಡಿ ಆರ್ಟಿಸ್ಟ್ ತುಂಬ ಜನ ತೋರಿಸ್ಬಿಟ್ಟಿದ್ದೀರ,
ಎಲ್ಲರೂ ಇಲ್ಲಮ್ಮ, ಇಲ್ಲಿ ಆ ಥರ ಇಲ್ಲ, ಎಲ್ಲರೂ ಮುಖ್ಯ ಪಾತ್ರದಲ್ಲಿದ್ದಾರೆ. ನಾನು ಒಂದು ಪಾತ್ರ ಥರ ಮಾಡಿದ್ದೀನಿ ಅಷ್ಟೇ, ನಾನು ಹೀರೋನಕ್ಕಿಂತ ಹೆಚ್ಚಾಗಿ.
ಆ ಸರ್ಪ್ರೈಸ್ ಎಲಿಮೆಂಟ್ಸ್ ಅಂತ ಯಾವುದು ಸಿಗಲ್ಲ ನಮಗೆ.
See, there are lot of sequences. ಅದು ನೋಡಿಗರಿಗೆ ಸರ್ಪ್ರೈಸ್, ಅದು ಯೂತ್ಸ್ಗೆ ಸರ್ಪ್ರೈಸ್. ಯಪ್ಪ ಹೆಂಗೆ ಗೊತ್ತಾಯ್ತು ಇವರಿಗೆ ಇದು ಅಂತ. <laughs>
ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ ಸರ್ ಆಡಿಯನ್ಸ್
ಯಾವುದು ಗೊತ್ತು ಗೊತ್ತಿಲ್ಲ, ನನ್ನ ಪ್ರಯತ್ನ ಆಗೇನು ಹಾರ್ಡ್ ವರ್ಕ್ ಅದು.
ಸರ್ಪ್ರೈಸ್ ಎಲಿಮೆಂಟ್ಸ್ ಏನಾದರೂ?
ಆ ಹಾರ್ಡ್ ವರ್ಕ್ಗೆ ನಾನು ಕಾಯ್ತಾ ಇದ್ದೀನಿ ಅಷ್ಟೇ ಕಣಪ್ಪ.
ನಂಗೆ ಎಂತಕ್ಕೆ ಈ ಸರ್ಪ್ರೈಸ್ ಕೇಳಿದೆ ಸರ್, ಮೊನ್ನೆ ಕೋಟಿಲೂ ನನಗೆ ಸರ್ಪ್ರೈಸ್ ಆಗಿತ್ತು ನೀವು ಬಂದಿದ್ದು, ಅದಕ್ಕೆ ಭೀಮಾದಲ್ಲೇನಾದರೂ ಇದ್ದೀರಾ ಅಂತ ಆ ಥರದ್ದು ಏನಾದರೂ ಹಿಂಟ್
<laughs> ಎಲ್ಲವೂ ಸರ್ಪ್ರೈಸ್ ಆಗಿದೆ. ಸಮ್ ಸರ್ಪ್ರೈಸಿಂಗ್ ಸೀನ್ಸ್ ಆಗಿದೆ, ನೋಡೋಣ ದೇವ್ರದಯ
ನಾನು ನನಗೆ ಅಂದ್ಕೊಂಡಾಗೆ ಇರ್ಬೋದು ಅಂದ್ಕೊಂಡಿದ್ದೀನಿ, ಇಲ್ದೇನೂ ಇರ್ಬೋದು ಅಂತ.
ಗೊತ್ತಿಲ್ಲ.
<laughs>